ಛಲದಿಂದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಪ್ರಚಾರ ಭರದಿಂದ ಸಾಗ್ತಿದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿಗೆ ವಿಶ್ವಾಸದಿಂದ ಭರ್ಜರಿ ಮತಗಳ ಅಂತರದಿಂದ ಗೆಲ್ಲಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಸಂಸದರಿಗೆ ಜನರು ಎದುರು ಬಂದು ದೂರು ನೀಡಲು ಸಾಧ್ಯವಾಗಿಲ್ಲ, ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಎಂದು ಪ್ರಶ್ನಿಸಿದ್ದಾರೆ. ಸುಳ್ಳಿನ ಸರ್ದಾರ ಎಂದು ಉಲ್ಲೇಖಿಸಿದ ಮಧು ಬಂಗಾರಪ್ಪ, ಬಿಜೆಪಿಯ ಸಮಾವೇಶ ನಡೆಸಲಿ, ಪಂಪ್ ಸೆಟ್ಗೆ ಉಚಿತ ವಿದ್ಯುತ್ ಕೊಟ್ಟಿದ್ದು ಎಂದು ಸ್ಪಷ್ಟಪಡಿಸಲಿ, ಅದನ್ನ ಬಿಜೆಪಿಯ ಸಮಾವೇಶದಲ್ಲಿ ಮಾತನಾಡಲಿ, ಬಿಎಸ್ವೈ ಕೊಟ್ಟಿದ್ದ, ಬಂಗಾರಪ್ಪನವರು ಕೊಟ್ಟಿದ್ದ ಅಂತ ಹೇಳಲಿ ಎಂದು ಸವಾಲೆಸೆದರು. ಎನ್ಡಿಆರ್ಎಫ್ 15ನೇ ಹಣಕಾಸಿನಲ್ಲಿ ಮೋಸ ಮಾಡಲಾಗಿದೆ. ಯಾವ ಪಕ್ಷವನ್ನ ಬೆಳೆಸಿದ್ರಿ? ಅರೆ ನಿಮಗೆ ಕ್ಯಾಕರಿಸಿ ಉಗಿತಾ ಇದ್ದಾರೆ. ಈಶ್ವರಪ್ಪನವರು ಹೇಳ್ತಿದ್ದಾರೆ ಅದು ಸತ್ಯ. ನೀವು ಡಮ್ಮಿನೋ ಅಥವಾ ಈಶ್ವರಪ್ಪ ಡಮ್ಮಿನೋ ತೀರ್ಮಾನ ಮಾಡಿ ಎಂದು ಸವಾಲೆಸೆದಿದ್ದಾರೆ.
ನಿಜವಾಗ್ಲೂ ಸುಳ್ಳಿನ ಸರ್ದಾರ ಒಂದು ಯಾರು? ರಾಘವೇಂದ್ರ ಅವರು. ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾನೆಲ್ಲೋ ರಾಜ್ಯದಲ್ಲಿ ಸುಳ್ಳಿನ ಸರ್ದಾರರು ಅಂತೇಳಿ ಎಷ್ಟೋ ಜನರಿಗೆ ರಾಜಕಾರಣಿಗಳು ಹೇಳ್ತಾ ಇದ್ರು. ಇವ್ರನ್ನ ರಾಜ್ಯ ಮಟ್ಟಕ್ಕೆ ಹೋಲಿಸೋದಿಲ್ಲ. ಶಿವಮೊಗ್ಗ ಲೋಕಸಭೆಯಲ್ಲಿ ಇವತ್ತು ಯಾರ್ಯಾರಿದ್ದಾರೆ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಸುಳ್ಳಿನ ಸರ್ದಾರ ಯಾರು ಅಂತ ಹೇಳಿದ್ರೆ ಫಸ್ಟ್ ನಂಬರ್ 1 ಅವಾರ್ಡ್ ಕೊಡಬೇಕಾಗಿರೋ ರಾಘವೇಂದ್ರ ಅವರಿಗೆ. ರಾಘವೇಂದ್ರ ಅವರಿಗೆ ನಾವು ಒಂದು ಚಾಲೆಂಜ್ ಹಾಕ್ತೀನಿ. ಅವರು BJPಯ ಒಂದು ದೊಡ್ಡ ಸಮಾವೇಶ ಮಾಡಲಿ, ನಾನು ಬೇಕಾದ್ರೆ ಅವರಿಗೆ ಜನರನ್ನು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ ಬೇಕಾದರೆ. ಅಲ್ಲಿ ಇವರು ಒಂದು ಮಾತು ಹೇಳಬೇಕು, ಪಂಪ್ ಸೆಟ್ಟು ಇಡೀ ರಾಜ್ಯದಲ್ಲಿ ರಾಜ್ಯದ ರೈತರಿಗೆ ಯಾರು ಫ್ರೀ ಕೊಟ್ಟಾರೆ ಅಂತ ಹೇಳಿ ಹೇಳ್ಬಿಡ್ಲಿ. ನಿಮ್ಮ ಎದುರುಗಡೆ ಹಂಚ್ಕೊಂಡಿದ್ರು, ನೀವು ಯಾಕೆ ಕೇಳಲಿಲ್ಲೋ ಗೊತ್ತಿಲ್ಲ. ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಮಾನ್ಯ yadiyurappa ರು ಫ್ರೀ ಪಂಪ್ ಸೆಟ್ಟು ಕರೆಂಟ್ ಕೊಟ್ಟಿದ್ದಾರೆ ಅಂತ. ಹೌದಾ? ನೀವೆಲ್ಲ ನೋಡಿದ್ದೀರಿ. ಅದು ನಿಮ್ಮ ಎದುರುಗಡೆ ಹೇಳೋದಲ್ಲ, BJPಯ ಸಮಾವೇಶದಲ್ಲೇ ಹೇಳಿ. ಯಾರು ಕೊಟ್ಟಿದ್ದು ಅಂದರೆ ಹೇಳೋದು ಎಲ್ಲರೂ ಬಂಗಾರಪ್ಪ ಅವ್ರ ಹೆಸರು ಹೇಳ್ತಾರೆ ಹೊರತು ಬೇರೆಯವ್ರು ಯಾರ್ದು ಹೆಸರು ಹೇಳೋದಿಲ್ಲ. ನಾಚಿಕೆ ಆಗಬೇಕು ಇವರಿಗೆ ಸುಳ್ಳನ್ನ ಹೇಳಿ ಇನ್ನೂ ಹಸಿ ಸುಳ್ಳು ಹೇಳ್ತಕ್ಕಂಥದ್ದು. ನರೇಂದ್ರ ಮೋದಿಯವರು 15 ಲಕ್ಷದ ಬಗ್ಗೆ ಇವರು ಮಾತಾಡೋದಿಲ್ಲ. ಮೊನ್ನೆ ನರೇಂದ್ರ ಮೋದಿಯವರು ಬಂದಿದ್ರು, ನರೇಂದ್ರ ಮೋದಿಯವ್ರನ್ನ ವಿಶ್ವಮಾನವ ಮಾಡಬೇಕಂತೆ, ಈ ದೇಶನ ಕಾಪಾಡಬೇಕಕ್ಕೆ ಎಲ್ಲ ಛಿದ್ರ ಛಿದ್ರ ಮಾಡಿದ್ರು. ಈ ದೇಶ ಉಳಿದಿರೋದು ಬ್ರಿಟಿಷರ್ಸ್ ಬಂದು ಏನು ಒಡೆದಾಳಿದ್ರು, ಅದನ್ನು ಒಗ್ಗೂಡಿಸಿರೋದು ಕಾಂಗ್ರೆಸ್ ಪಕ್ಷ ಅನ್ನೋದನ್ನ ರಾಘವೇಂದ್ರ ಅವರೇ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ BJPಯವರಂತೂ ಒಡೆದಾಳ್ತಕ್ಕಂಥದ್ದು ನೀವು ಮಾಡ್ತಾ ಇದ್ದೀರಿ. ಆ ಬ್ರಿಟಿಷರ್ ಸಂಪ್ರದಾಯ ಏನಿದೆಲ್ಲ ಅದನ್ನು ತರ್ತಾ ಇದ್ದೀರಿ. ಇಷ್ಟು ದಿವಸ ಪಾಕಿಸ್ತಾನ ಬಗ್ಗೆ ಹೋಲಿಸ್ತಾ ಇದ್ರು, ನಮ್ಮನ್ನು ಬಿಟ್ಟುಬಿಟ್ಟಾರೆ, ಯಾಕೆಂದ್ರೆ ಅದು ಮೀಟ್ರ್ ಹೋಗ್ತದೆ. ರಾಮನ್ನ ಭಾಳ ಪೀಕಿಗೆ ತಗೊಂಡು ಹೋಗಿ ಚುನಾವಣೆ ಶುರು ಆಗಸ್ಟಿಗೇನೆ ಬಿದ್ದೆ ಹೋಯ್ತು ರಾಮನ್ ಸಬ್ಜೆಕ್ಟ್. ಯಾರು ರಾಮನ್ ಜಪನೇ ಬಿಟ್ಟುಬಿಟ್ಟಾರೆ. ನರೇಂದ್ರ ಮೋದಿಯವರು ಬಂದಾರೆ, ಅಮಿತ್ ಶಾ ಅವರು ಬಂದಿದ್ದಾರೆ, 27 ಜನರಿದಾರಲ್ಲ ಇವರು, ಯಾರಾದರೂ ಒಬ್ಬರು ಒಂದು ಬರೆದು ಏನಾರು ಹೇಳಿ ಅಂತ.
4.5 ತಿಂಗಳಾಯಿತು. ಹೋಮ್ ಮಿನಿಸ್ಟ್ರು ನಮ್ಮ ಮೊನ್ನೆ ಕೃಷ್ಣ ಬೈರೇಗೌಡರು ವಿಚಾರ ಹೇಳಿದ್ದಾರೆ, ನಾನು ಮತ್ತದನ್ನ ಹೇಳೋದಕ್ಕೆ ಹೋಗೋದಿಲ್ಲ. ಅವ್ರ ಟೇಬಲ್ ಮೇಲಿದೆ ಏನು 15 ಫೈನಾನ್ಸು ಮತ್ತು ಅದೇನು ಆಯೋಗ ಇರುತ್ತಲ್ಲ, ಅವರೆಲ್ಲ ಪಾಸ್ ಮಾಡಿ ಕಳಿಸಿದ್ದಾರೆ, ಇವ್ರಿಗೆ ದುಡ್ಡು ಕೊಡಿ, ಇವ್ರಿಗೆ ಕೊಡಬೇಕು ನೀವು ಅಂತೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ನರೇಂದ್ರ ಮೋದಿ ಅವ್ರನ್ನ ವಿಶ್ವಮಾನ ಮಾಡಬೇಕು ಅಂತ ಹೇಳಿ ಮಂಡ್ಯದಲ್ಲ ಚನ್ನಪಟ್ಟಣದಲ್ಲ ಅವ್ರು ಹೊಯ್ಕಿದ್ದಾರೆ. ನರೇಂದ್ರ ಮೋದಿ ಅವರು ಇಲ್ಲಿ ಬಂದು ಒಂದನ್ನು ಈ ಕಡೆ ಭಾಗದಲ್ಲಿ ಏನು ಈ ರಾಜ್ಯದ ಜನರು ಅವ್ರಿಗೆ ಅಧಿಕಾರವನ್ನು ಕೊಟ್ಟರು, ಅವ್ರ ಪರವಾಗಿ ಒಂದಿಷ್ಟು ಹೇಳಲಿಲ್ಲ. ಇವತ್ತು ಬಂದು ಹೇಳ್ತಾರೆ ಶರಾವತಿ ಸಂತ್ರಸ್ತರಿಗೆ ಅನ್ಯಾಯ ಮಾಡಿರೋದು ಕಾಂಗ್ರೆಸ್ಸು ಅಂಥೇಳಿ. ಅಲ್ಲಪ್ಪ ರಾಘವೇಂದ್ರ, ಶಿಕಾರಿಪುರದಲ್ಲಿ ಕಾಗೋಡು ತಿಮ್ಮಪ್ಪ ಅವರು ರೆವಿನ್ಯೂ ಮಿನಿಸ್ಟರ್ ಇರಬೇಕಾದ್ರೆ ನೀವೇ ಕೊಟ್ರಿ, ಹೇಳಿಕೆ ಕೊಟ್ರಿ, ಇದರೊಳಗಿದ್ದೀರಿ ನೋಡಿ. ನೀವೇ ಇಲ್ಲ ನಿಮ್ದು ಯಾರು ಡಬಲ್ ಆಕ್ಟಿಂಗ್ ಯಾರು ಇದ್ದಾರಾ? ಇವರೇ ಸಂಸದರು MLA ಆಗಿದ್ದರು. ಕಾಗೋಡು ತಿಮ್ಮಪ್ಪವ್ರನ್ನ ಹೊಗಳಿದ್ದಾರೆ. ಕಾಗೋಡು ತಿಮ್ಮಪ್ಪರವ್ರ ಜೀವನದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಬಂದವ್ರು ತಿಳ್ಕೊಳ್ಳಿ, ನಿಮ್ಮ ಥರ ಹೋಗಿ ಹೊರಗಡೆ ಹೋಗಿ ಹೇಳ್ತಕ್ಕಂಥದ್ದು ಇದು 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 ಬಂದಿದೆ. ಇದು 2018ರಲ್ಲಿ ಹಕ್ಕುಪತ್ರವನ್ನು ಕೊಟ್ಟು ಶರಾವತಿ ಸಂತ್ರಸ್ತರಿಗೆ ಇವತ್ತು ಏನಾರು ಆ ಜೀವ ಕೊಟ್ಟಿದ್ದಾರೆ ಅಂದರೆ ಕಾಗೋಡು ತಿಮ್ಮಪ್ಪಾಜಿಯವರು ಅಂತ ಹೇಳಿ ಬುಲ್ಡೆ ಹೊಡೆದು ಇವತ್ತು ಬಂದು ಕಾಂಗ್ರೆಸ್ ವಿರುದ್ಧ ನೀವು ಮಾಡಿರೋದು ಬೊಮ್ಮಾಯಿಯವರು CM ಇರಬೇಕಾದ್ರೆ ಅವ್ರದ್ದೆಲ್ಲದೂ ಕೂಡ 56 ಕೇಸು 58 ಕೇಸು, ಒಂದು ಕೇಸಿಗೆ ಅನ್ಯಾಯ ಆಗಿರೋದನ್ನ ಸಂಪೂರ್ಣವಾಗಿ ಅವ್ರಿಗೆ ಅನ್ವಯ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಕೋರ್ಟಿಗೆ ಓಡಾಡ್ಸ್ತಕ್ಕಂಥ ಪರಿಸ್ಥಿತಿ.
2018.
ರಾಘವೇಂದ್ರ ಅವರೇ, ನೀವು ನಿಮ್ಮ ಪಕ್ಷದವರು ನಿಮ್ಮ ಸರ್ಕಾರ ಅಧಿಕಾರದಲ್ಲಿದ್ದಾಗ ಮಾಡಿರೋದನ್ನ ಅದನ್ನು ತಿಳ್ಕೊಳ್ಳಿ. ನಿಮ್ಮ ಹೊಲಸನ್ನು ಬೇರೆಯವ್ರಿಗೆ ಹಾಕಕ್ಕೆ ಹೋಗಬೇಡಿ. ಜನರು ನಿಮ್ಮನ್ನು ಧಿಕ್ಕರಿಸ್ತಾರೆ. ಇನ್ನು ಸುಳ್ಳು ಹೇಳೋದನ್ನ, ಅದಕ್ಕೆ ನಿಮಗೆ ಸುಳ್ಳಿನ ಸರದಾರ ಅಂತ ನಾನು ಕರೀತಾ ಇದ್ದೀನಿ. ಇಡೀ ಶಿವಮೊಗ್ಗ ಜಿಲ್ಲೆ ಜನರು ನಿಮ್ಮನ್ನು ಕರೀತಾ ಇದ್ದಾರೆ. ನ್ಯಾಷನಲ್ ಹೈವೇ, ಏರ್ಪೋರ್ಟ್, ಯಾಕೆ ಏರ್ಪೋರ್ಟ್ ಯಾರು ಬೇವರು ಹಣ ರೀ? ಏರ್ಪೋರ್ಟ್ ಕಟ್ಟಿರೋದು ಯಾರ ಹಣ? ನಿಮ್ಮ ಸ್ವಾರ್ಥಕ್ಕೆ ಮೇಲ್ಗಡೆಯಿಂದ ಕಮಲದ ಹೂ ತೋರಿಸ್ತೀರಿ, ಇಲ್ಲಿ ಬಂದ್ಬಿಟ್ಟು ಏರ್ಪೋರ್ಟ್ ಮಾಡಿದ್ದೀನಿ ಅಂತ ಹೇಳ್ತೀರಿ. ಆ ಸ್ವಾರ್ಥನ ಎಲ್ಲಿವರೆಗೂ ಇಟ್ಕೊಂಡಿದ್ದಾರೆ ನೋಡ್ರಿ ಇವರು, ಎಲ್ಲಿವರೆಗೂ? ಈ ದೇಶದ ತೆರಿಗೆ ಹಣ ರಾಜ್ಯ ಸರ್ಕಾರದಿರಲಿ ಕೇಂದ್ರ ಸರ್ಕಾರದಿರಲಿ, ಅದು ನಮ್ಮ ಹಕ್ಕು, ನಾವು ಕೊಡಬೇಕು. ಸುಮಾರು 1,56,000 ನಿಮಗೆ ನ್ಯಾಷನಲ್ ಡಿಸಾಸ್ಟರ್ NDR ನಾರ್ಮ್ಸಲ್ಲಿ 15th finance ಮತ್ತು ನಿಮಗೆ ಬೇರೆ ಬೇರೆದೆಲ್ಲ ತೊಗೊಂಡ್ರೆ ಅದು 3 ಭಾಗ ಬರುತ್ತೆ.
NDRF, SDF, 14.
ಬೇಕಾದ್ರೆ ಆಮೇಲೆ ಡೀಟೇಲ್ಸ್ ನಾನು ಹಂಚ್ಕೊಳ್ತೀನಿ. 1,56,000 ನ್ಯಾಯಬದ್ಧವಾಗಿರ್ತಕ್ಕಂಥ ಹಣ ಬರಬೇಕು. ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿ ಕರ್ನಾಟಕದಿಂದ ಆಯ್ಕೆ ಆಗಿ ಕರ್ನಾಟಕ ಫಸ್ಟ್ ಅನ್ಯಾಯ ಮಾಡಿದವರು ಅವರು. ಅದಕ್ಕೆ ಬಾಸ್ ಯಾರು ಅಂದರೆ ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು. ಅವರಿಗೆ ಮತ ಕೇಳೋ ಯೋಗ್ಯತೆಯೂ ಇಲ್ಲ BJP ಅವರಿಗೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತು ಬೀದಿ ಬೀದಿಗೆ ಬಂದು ಮತ ಕೇಳ್ತಕ್ಕಂಥ ಪರಿಸ್ಥಿತಿ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ನಡೆಯೋದಿಲ್ಲ, ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಅದ್ರ ಜೊತೆಗೆ ಪಂಪ್ ಸೆಟ್ದು, ಶರಾವತಿದು ಮತ್ತು ಇನ್ನೊಂದು ಏನೋ ಒಂದು ಹೇಳಿದ್ದಾರೆ. ಭಾಳ ಅದು ಹಾಸ್ಯಪದವಾಗಿದೆ ಅವ್ರು ಹೇಳ್ತಕ್ಕಂಥದ್ದು. ಅದಕ್ಕೆ ರಾಘವೇಂದ್ರ ಅವರಿಗೆ ಒಂದು ಚಾಲೆಂಜ್ ಹಾಕ್ತಾ ಇದ್ದೀನಿ. ನಿಮ್ಮ ಸಭೆಯಲ್ಲಿ ನೀವು ಹೇಳಬೇಕು, ಇಡೀ ರಾಜ್ಯದಲ್ಲಿ ಪಂಪ್ ಸೆಟ್ಟು ಕೊಟ್ಟಿರೋರು ಯಾರು ಅಂಥೇಳಿ ನೀವು ಘೋಷಣೆ ಮಾಡಿ ನಿಮ್ಮವ್ರು ಹೇಳಬೇಕು, ಯಾರ ಹೆಸರು ಹೇಳ್ತಾರೆ, ನಾನು ಅದನ್ನು ಕೇಳ್ತೀನಿ.